ಸ್ನೇಹಿತರೆ, ಸಾಮಾನ್ಯವಾಗಿ ದೇವಾಲಯಗಳಲ್ಲಿ ಕಲ್ಲಿನಿಂದ ನಿರ್ಮಿತವಾದಂತಹ ದೇವರ ಮೂರ್ತಿಯನ್ನ ಪೂಜಿಸೋದನ್ನ ನಾವು ನೀವೆಲ್ಲ ನೋಡಿರ್ತೀವಿ. ಆದರೆ ನಾವಿವತ್ತು ನಿಮಗೆ ಮಾಹಿತಿ ನೀಡೋಕೆ ಬಂದಿರುವಂತಹ ದೇವಾಲಯದಲ್ಲಿ ಪೂಜೆ ಮಾಡಲಾಗ್ತಾ ಇರೋದು ಒಂಬತ್ತು ಬಗೆಯ ವಿಷದಿಂದ ತಯಾರಿಸಲ್ಪಟ್ಟಂತಹ ದೇವರ ವಿಗ್ರಹದ ಬಗ್ಗೆ. ಇಂದಿಗೂ ಈ ದೇವರ ವಿಗ್ರಹಕ್ಕೆ ಮಾಡಿದಂತಹ ಅಭಿಷೇಕದ ನೀರನ್ನ ಪವಿತ್ರ ತೀರ್ಥವೆಂದು ಜನ ಸ್ವೀಕರಿಸ್ತಾರೆ. ಆ ತೀರ್ಥಕ್ಕೆ ರೋಗಗಳನ್ನ ಶಮನ ಮಾಡುವಂತಹ ಶಕ್ತಿ ಕೂಡ ಇದೆ. ಅಷ್ಟಕ್ಕೂ ಆ ದೇವಸ್ಥಾನ ಯಾವುದು ಅಂತೀರಾ? ಅದುವೇ ಪಳನಿಯ ಮುರುಗನ್ ವಿಗ್ರಹ. ಮೂರು ಸಾವಿರ ವರ್ಷಗಳ ಹಿಂದೆಯೇ ತಯಾರಾಗಿರುವಂತಹ ಈ ದೇವರ ವಿಗ್ರಹ ಇಂದಿಗೂ ಪೂಜೆಗೊಳ್ತಾ ಇದೆ. ಭಾರತೀಯರು ರಸವಿದ್ಯೆಯಲ್ಲಿ ಅದೆಷ್ಟು ನಿಷ್ಣಾತರಾಗಿದ್ರು ಅನ್ನೋದಕ್ಕೆ ಈ ದೇವರ ವಿಗ್ರಹವೇ ಸಾಕ್ಷಿಯಾಗಿದೆ. ಸಿದ್ಧಪುರುಷರಾದ ಭೋಗರ್ನಾಥರು ಈ ವಿಗ್ರಹವನ್ನ ನಿರ್ಮಾಣ ಮಾಡಿದ್ರು ಅಂತ ಹೇಳಲಾಗುತ್ತೆ. ಅಂದು ಅನೇಕ ರೋಗಗಳಿಂದ ಬಳಲ್ತಾ ಇದ್ದಂತಹ ಜನರ ಕಷ್ಟಗಳನ್ನ ಪರಿಹರಿಸಲು ಒಂಬತ್ತು ಬಗೆಯ ವಿಷಯುಕ್ತ ಲೋಹಗಳು, ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಬಗೆಯ ಆಯುರ್ವೇದ ಗಿಡಮೂಲಿಕೆಗಳನ್ನ ಬಳಸಿ ರಸವಿದ್ಯೆಯ ಮೂಲಕ ಈ ಮುರುಗನ್ ವಿಗ್ರಹವನ್ನ ಅವರು ನಿರ್ಮಾಣ ಮಾಡಿದ್ರು ಅಂತ ಈ ದೇವಸ್ಥಾನದ ಇತಿಹಾಸದಲ್ಲಿ ಉಲ್ಲೇಖಿಸಲಾಗಿದೆ. ನಿತ್ಯ ಈ ದೇವನಿಗೆ ಪಂಚಾಮೃತ ಅಭಿಷೇಕ ಮಾಡಲಾಗುತ್ತೆ. ವಿಜ್ಞಾನಿಗಳು ಈ ವಿಗ್ರಹವನ್ನ ಯಾವ ರೀತಿಯ ಲೋಹಗಳನ್ನ ಬಳಸಿ ತಯಾರಿಸಿರಬಹುದು ಅಂತ ಸಂಶೋಧನೆಯನ್ನ ನಡೆಸ್ತಲೇ ಇದ್ದಾರೆ. ಆದ್ರೆ ಉತ್ತರ ಮಾತ್ರ ಇನ್ನೂ ಕೂಡ ದೊರೆತಿಲ್ಲ. ತನ್ನ ಬಳಿ ಬರುವಂತಹ ಭಕ್ತರ ಸಂಕಷ್ಟಗಳನ್ನ ನೀಗುತ್ತಾ ಪಳನಿಯ ಬೆಟ್ಟದ ಮೇಲೆ ಮುರುಗನ್ ಸ್ವಾಮಿಯು ವಿರಾಜಮಾನನಾಗಿದ್ದಾನೆ. ಇಲ್ಲಿ ನೀಡುವಂತಹ ಪಂಚಮೀರ್ಥಂ ಎಂಬ ಪ್ರಸಾದವು ಭೌಗೋಳಿಕ ಸೂಚ್ಯಂಕ ಅಂದರೆ ಜಿಐ ಟ್ಯಾಗ್ ಅನ್ನ ಪಡೆದುಕೊಂಡಿದೆ. ಲಕ್ಷಾಂತರ ಜನರು ಭಕ್ತಿಯಿಂದ ಆರಾಧಿಸುವಂತಹ ಪಳನಿಯ ಮುರುಗನ್ ದೇವಸ್ಥಾನವು ತಮಿಳುನಾಡು ರಾಜ್ಯದ ದಿಂಡುಗಲ್ ಜಿಲ್ಲೆಯಲ್ಲಿರುವಂತಹ ಪಳನಿ ಎಂಬ ಬೆಟ್ಟದ ಮೇಲಿದೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರೆ ಪ್ರಶಾಂತತೆಯ ಜೊತೆಗೆ ಅದ್ಭುತವಾದಂತಹ ದೈವಿಕ ಅನುಭವವನ್ನ ಪಡೆದುಕೊಳ್ಳಬಹುದಾಗಿದೆ. ಸಾಧ್ಯವಾದ್ರೆ ನೀವು ಒಮ್ಮೆ ಪಳನಿಯ ಮುರುಗನ್ ದೇವಸ್ಥಾನಕ್ಕೆ ಭೇಟಿ ನೀಡಿ ಬನ್ನಿ. ಧನ್ಯವಾದಗಳು.